ಹರಿ ಓಂ. ಹರಿ ಓಂ ತತ್ಸತ್ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೈಶ್ಚ ವಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃಡಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ದಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ, ಯಮುನಾ, ಗೋದಾ, ಸಿಂಧು, ಸರಸ್ವತಿ ಎಲ್ಲ ನದಿಗಳು ಬಂದು ಎಣೆಯಾಗಿ ನಿಲ್ಲುವವು. ವಲ್ಲಭ ಶ್ರೀ ಪುರಂದರ ವಿಠಲ ಮೆಚ್ಚುವನು. ಜಯ ಜಯ ಹರಿ ಎಂಬುವುದೇ ಸುದಿನ, ಜಯ ಜಯ ಹರಿ ಹರಿ ಎಂಬುವುದೇ ತಾರಾಬಲವು, ಜಯ ಹರಿ ಎಂಬುವುದೇ ಚಂದ್ರಬಲವು, ಜಯ ಹರಿ ಎಂಬುವುದೇ ವಿದ್ಯಾಬಲವು, ಜಯ ಹರಿ ಎಂಬುವುದೇ ದೈವಬಲವು, ಜಯ ಹರಿ ಪುರಂದರ ವಿಠಲನ ಬಲವಯ್ಯ ಸಕಲ ಸುಜನರಿಗೆ, ಸಕಲ ಸುಜನರಿಗೆ, ಸಕಲ ಸುಜನರಿಗೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ಲೋಕ ಸಂಖ್ಯೆ ಆರು. ವಿರಚಿತಾಭಯಂ ವೃಷ್ಣಿವರ್ಯತೆ, ವಿರಚಿತಾಭಯಂ ವೃಷ್ಣಿವರ್ಯತೆ ಶರಣಮೀಯುಷಾಂ ಸಂಸ್ಮೃತಿರ್ಭಯಾತ್. ವಿರಚಿತಾಭಯಂ ವೃಷ್ಣಿವರ್ಯತೆ ಶರಣಮೀಯುಷಾಂ ಸಂಸೃತಿರ್ಭಯಾತ್ ಕರಸರೋರುಹಂ ಕಾಂತಕಾಮದಂ ಶಿರಸಿ ದೇಹಿನಾ ಶ್ರೀಕರ ಗೃಹಂ ವಿರಚಿತಾಭಯಂ ವೃಷ್ಣಿವರ್ಯತೆ ಶರಣಮೀಯುಷಾಂ ಸಂಸೃತೇರ್ಭಯಾತ್ ಕರಸರೋರುಹಂ ಕಾಂತಕಾಮದಂ ಶಿರಸಿ ದೇಹಿನ ಶ್ರೀಕರಗೃಹಂ. ವಿಜಯಧ್ವಜ ತೀರ್ಥರ ಟೀಕಾ ಪದರತ್ನಾವಳಿ. ಹೇ ಕಾಂತ ವೃಷ್ಣಿವರ್ಯ, ಸಂಸೃತೇರ್ಭಯಾತ್ ತೇ ಶರಣಮೀಯುಷಾಂ ವಿರಚಿತಾಭಯಂ ಕಾಮದಂ ಶ್ರೀಕರಗೃಹಂ ಕರಸರೋರುಹಂ ನ ಶಿರಸಿ ದೇಹಿ. ಶಿಷ್ಟರುಗಳಿಗೆ ವಿಶಿಷ್ಟ ಅಭೀಷ್ಟಗಳನ್ನು ಕೊಡುವಲ್ಲಿ ಕೊಡುಗೈ ದೊರೆಯಾದ ಕೃಷ್ಣನನ್ನು ತಮ್ಮ ಅಭೀಷ್ಟಪೂರ್ತಿಗಾಗಿ ಹೀಗೆ ಪ್ರಾರ್ಥಿಸುತ್ತಿದ್ದಾರೆ ಧನ್ಯೆಯರಾದ ಶ್ರೀಕೃಷ್ಣ ಭಕ್ತೆಯರಾದ ಗೋಪಿಯರು. ಹೇ ಕಾಂತ, ಹೇ ರಮಣೀಯವಾದ ಸ್ವರೂಪ ಉಳ್ಳವನೇ, ವೃಷ್ಣಿವರಿಯ ಯದುಕುಲಶ್ರೇಷ್ಠ ದಿವ್ಯ ಮೂರ್ತಿಯೇ, ಸಂಸೃತೇರ್ಭಯಾತ್ ಭವಭೀತಿಯಿಂದ ತೇ ನಿನ್ನನ್ನು ಶರಣಮೀಯುಷಾಂ ಶರಣು ಹೊಕ್ಕಿರುವವರಿಗೆ ವಿರಚಿತಾಭಯಂ ಅಭಯವನ್ನೀಯುವ ಕಾಮದಂ ಕೇವಲ ಶರಣನ್ನೀಯುವುದಲ್ಲ ಅಪಿಚ ಇತ್ಯರ್ಥದಾತಾರನೂ ಆದ ಶ್ರೀಕರಗೃಹಂ ಶ್ರೀ ಲಕ್ಷ್ಮೀದೇವಿಯರ ಕರ ಕೈಯನ್ನು ಗೃಹಂ ಹಿಡಿದಿರುವಂತಹ ಕರಸರೋರುಹಂ ನಿನ್ನ ಕರಕಮಲಗಳನ್ನು ನ ನಮ್ಮ ಶಿರಸಿ ತಲೆಯ ಮೇಲೆ ದೇಹಿ ಇರಿಸು. ಹೇ ಕೃಷ್ಣ, ಸಂಸಾರ ಭಯದಿಂದ ನಿನಗೆ ಶರಣು ಬಂದವರ ಭಯವನ್ನು ನಿವಾರಿಸಿ ಸರ್ವ ಕಾಮಿತಗಳನ್ನು ಕೊಡುವ ಹಾಗೂ ಶ್ರೀ ರಮಣಿಯನ್ನು ಪಿಡಿದ ನಿನ್ನ ಮಂಗಲ ಹಸ್ತವನ್ನು ನಮ್ಮ ಮಸ್ತಕದಲ್ಲಿಡು. ಹೇ ಹರೇ. ಪ್ರಣತದೇಹಿನಾಂ ಪಾಪಕರ್ಷಣಂ ಪ್ರಣತದೇಹಿನಾಂ ಪಾಪಕರ್ಷಣಂ ತೃಣಚರಾನುಗಂ ಶ್ರೀನಿಕೇತನಂ ಪ್ರಣತದೇಹಿನಾಂ ಪಾಪಕರ್ಷಣಂ ತೃಣಚರಾನುಗಂ ಶ್ರೀನಿಕೇತನಂ ಫಣಿಫಣಾರ್ಪಿತಂ ತೇ ಪದಾಂಬುಜಂ ಫಣಿಫಣಾರ್ಪಿತಂ ತೇ ಪದಾಂಬುಜಂ ಕೃಣುಕುಚೇಷು ನ ಕೃಂದಿ ಹೃಚ್ಚಯಂ ಕೃಣುಕುಚೇಷು ನ ಕೃಂದಿ ಹೃಚ್ಚಯಂ ಪ್ರಣತದೇಹಿನಾಂ ಪಾಪಕರ್ಷಣಂ ತೃಣಚರಾನುಗಂ ಶ್ರೀನಿಕೇತನಂ ಫಣಿಫಣಾರ್ಪಿತಂ ತೇ ಪದಾಂಬುಜಂ ಕೃಣುಕುಚೇಷು ನ ಕೃಂದಿ ಹೃಚ್ಚಯಂ.
ವಿಜಯಧ್ವಜ ತೀರ್ಥರ ಟೀಕಾ ಪದರತ್ನಾವಲಿ. ಪ್ರಣತದೇಹಿನಾಂ ಪಾಪಕರ್ಷಣಂ ತೃಣಚರಾನುಗಂ ಶ್ರೀನಿಕೇತನಂ ಫಣಿಫಣಾರ್ಪಿತಂ ತೇ ಪದಾಂಬುಜಂ ನ ಕುಚೀಷು ಕೃಣು ಹೃಚ್ಛಯಂ ಶಿಂದಿ. ಪ್ರಣತದೇಹಿನಾಂ ನಮಸ್ಕರಿಸಿದ ಶರಣಾಗತರಾದ ದೇಹಿನಾಂ ಸುಜನರ ಪಾಪಕರ್ಷಣಂ ಪಾಪಗಳನ್ನು ನಾಶ ಮಾಡುವವನೇ, ತೃಣಚರಾನುಗಂ ಹುಲ್ಲು ಮೇಯುವ ದೇನುಗಳನ್ನು ಅನುಸರಿಸಿಕೊಂಡು ಹೋಗುವ ಹೇ ಗೋಪಾಲಕನೇ, ಶ್ರೀನಿಕೇತನಂ ಶ್ರೀ ಲಕ್ಷ್ಮೀದೇವಿಯ ನಿವಾಸ ಮಾಡಿಕೊಂಡಂತಹ ದಿವ್ಯಸ್ವರೂಪಿಯೇ, ಫಣಿಫಣಾರ್ಪಿತಂ ಫಣಿ ಕಾಲಿಯ ನಾಗನ ಫಣಾರ್ಪಿತಂ ಹೆಡೆಯನ್ನು ತುಳಿವ ನೆವದಿಂದ ಅವನ ಹೆಡೆಯಲ್ಲಿ ನಿನ್ನ ಪದಚಿಹ್ನೆಯನ್ನು ಟಂಕಿಸಿದ, ಮೂಡಿಸಿದ, ಅನುಗ್ರಹಿಸಿದ ಹೇ ಭಗವಂತ, ಗರುಡನ ಭಯದಿಂದ ರಕ್ಷಣೆಯನ್ನು ಮಾಡಿದ ಹೇ ಭಗವಾನ್, ತೇ ನಿನ್ನ ಪದಾಂಬುಜಂ ಪಾದಾರವಿಂದವನ್ನು ನ ನಮ್ಮ ಕುಚೀಷು ಹೃದಯಗಳಲ್ಲಿ ಕೃಣು ಸ್ಥಾಪಿಸು, ನಮ್ಮ ಧ್ಯಾನ ಗೋಚರನಾಗಿ ಅನುಗ್ರಹಿಸು, ಅನುಗ್ರಹಿಸು, ಅನುಗ್ರಹಿಸು ಎಂದರ್ಥ. ಹೃಚ್ಛಯಂ ಹೃದಯದಲ್ಲಿ ಹರಡಿದ ಅಜ್ಞಾನಾಂಧಕಾರವನ್ನು, ಕುತ್ಸಿತ ಕಾಮ ಭಾವನೆಯನ್ನು ಕೃಂದಿ ನಾಶ ಮಾಡು. ಹೇ ನಮಸ್ಕರಿಸಿದವರ ಪಾಪರಾಶಿಗಳನ್ನು ನಾಶ ಮಾಡಿ ಸರ್ವೇಷ್ಟ ಪ್ರದಾಯಕನಾದ ಶ್ರೀಕೃಷ್ಣನೇ, ಶ್ರೀ ಲಕುಮೀದೇವಿಯು ಹಿಡಿದ ನಿನ್ನ ಪವಿತ್ರ ಕರಾಂಬುಜಗಳನ್ನು ನಮ್ಮ ಶಿರದ ಮೇಲಿಡು. ಆಕಳು ಮೇಯಿಸುತ್ತ ವನವನ್ನು ಸುತ್ತಿದ ಶ್ರೀದೇವಿ ನಿಲಯವಾದ ನಿನ್ನ ಪಾದಪದ್ಮಗಳನ್ನು ಕಾಲಿಯ ನಾಗನ ಹೆಡೆಯನ್ನು ತೊಳೆಯುವ ನೆಪದಿಂದ ಅವನ ಹೆಡೆಯಲ್ಲಿ ನಿನ್ನ ಪದ ಚಿಹ್ನೆಯನ್ನು ಟಂಕಿಸಿದ, ಮೂಡಿಸಿದ, ಅನುಗ್ರಹಿಸಿದ ಕುಂಕುಮ ಪಂಕ ರಾಗಾಂಕ ರಂಜಿತವಾದ ನಿನ್ನ ಪಾದಾರವಿಂದಗಳನ್ನು ನಮ್ಮ ಹೃದಯದಲ್ಲಿರಿಸಿ ನಮ್ಮ ಹೃತ್ತಾಪವನ್ನು, ಹೃದಯಾಂಧಕಾರವನ್ನು, ಕುತ್ಸಿತವಾದ ಭಾವನೆಯನ್ನು ನಾಶ ಮಾಡು ಹೇ ಶ್ರೀಕೃಷ್ಣ. ಹರಿ ಓಂ ತತ್ಸತ್. ಶಾಂತಿ ಶಾಂತಿ ಶಾಂತಿ. ಹರಿ ಓಂ.